ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ನಡೆಸಲಾಯಿತು. ಕೊಟ್ಟೂರಿನ ಶ್ರೀ ಗುರುಕೊಟ್ಟೂರೇಶ್ವರ ಜೀವಂತ ಯೋಗ ಸಮಾಧಿ ಪ್ರಸಾದ ಕಮಿಟಿ ಇವರ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಈ ತಪಾಸಣೆಯಲ್ಲಿ ಇನ್ನೂರಕ್ಕೂ ಅಧಿಕ ಜನರು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡರು. ಇವರಲ್ಲಿ ಐವತ್ತಕ್ಕೂ ಅಧಿಕ ಜನರಿಗೆ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಗೆ ಶಿಫಾರಸು ಮಾಡಲಾಗಿದೆ. ಇವರಿಗೆಲ್ಲ ಊಟ, ವಸತಿ ಹಾಗೂ ಶಸ್ತ್ರಚಿಕಿತ್ಸೆಯು ಎಲ್ಲ ಉಚಿತವಾಗಿರುತ್ತದೆ ಎಂದು ಅಶ್ವಿನಿ ನೇತ್ರಚಿಕಿತ್ಸಾ ವೈದ್ಯರಾದ ಡಾಕ್ಟರ್ ದೇಶಪಾಂಡೆ ಅವರು ಮಾಧ್ಯಮಕ್ಕೆ ತಿಳಿಸಿ ಹೇಳಿದರು. ಕಮಿಟಿಯ ಸದಸ್ಯರಲ್ಲಿ ಒಬ್ಬರಾದ ನಿವೃತ್ತ ಶಿಕ್ಷಕರಾದ ಸೋಮಪ್ಪ ಎಂಬುವವರು ಮಾತನಾಡಿ ಶಿಬಿರದ ವಿಷಯಗಳನ್ನು ಸಂಕ್ಷಿಪ್ತವಾಗಿ ನಮ್ಮ ಮಾಧ್ಯಮಕ್ಕೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕಡ್ಲಿ ಈರಣ್ಣ, ಹನುಮಂತಪ್ಪ, ಗುರುಬಸಪ್ಪ, ನಾಗನಗೌಡ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ನೀನು ಹೋಗಿ ಕಳ್ಸು, ಜೊತೆ ಹೋಗಿ ಈಗ ಹೋಗಿ ಕಳ್ಸಿ.
ಬೆಳಗ್ಗೆಲಿಸ ಒಂದು ಎಪ್ಪತ್ತು ಜನ ಬಂದಾರ ಬಿಡ್ರಿ ಸರ್.
ಅರವತ್ತು ಅರವತ್ತು ಅರವತ್ತೈದು
ಎಪ್ಪತ್ತು ಅರವತ್ತು ಅರವತ್ತೈದು ಬಂದ
ಏ ಉಪಾಧ್ಯಕ್ಷ ಅಂತ ಒಂದು ಐನೂರು ರೂಪಾಯಿ ಅಲ್ಲಿ ರೊಕ್ಕಲ್ಲ ಎದಕ್ಕೆ ಮಾಡ್ತಿ ಸರ್?
ಅರವತ್ತು ಅರವತ್ತೈದು ಜನ ಬಂದರು.
ಎಪ್ಪತ್ತು ಮಂದಿ ಹಾಕಾರ.
ಹೋಗು, ಎಷ್ಟದ ರೊಕ್ಕ?
ಏನು ಆಪ್ರೇಷನ್ ಎಷ್ಟು ಜನಕ್ಕೆ ಇದು
ಚಿಲ್ಲರೆ ಅದಾವ ಕೊಡಲ್ಲ, ಅದ ಕೊಡ್ತಾನೆ.
ಇಪ್ಪತ್ನಾಲ್ಕು ಸೆಲೆಕ್ಟ್ ಆಗ್ಯಾರ ಸರ್.
ರೆಫರ್ ಮಾಡಿದ್ದಾರೆ?
ಅದ ಇದ್ದದ್ದು ಖರ್ಚಾಗಿ
ಇಪ್ಪತ್ನಾಲ್ಕು ಕಣ್ಣಿನ ಆಪ್ರೇಷನ್ ಸೆಲೆಕ್ಟ್
ಹಾಂ, ಕಣ್ಣಿನ ಆಪರೇಷನ್ಗೆ ಇಪ್ಪತ್ನಾಲ್ಕು ಸೆಲೆಕ್ಟ್ ಆಗ್ಯಾರ.
ಎಷ್ಟು ತಾಲಿ ರೊಕ್ಕಲ್ಲ.
ಅವರೆಲ್ಲ ಎಲ್ಲಿ ಹೋಗ್ಬೇಕು?
ಅಶ್ವಿನಿ ಕಣ್ಣಿನ ಆಸ್ಪತ್ರೆ, ಸಂಡೂರು ರೋಡು, ಹೊಸಪೇಟೆ.
ಏ ಚಾಲಿ.
ಡೇಟ್ ಯಾವಾಗ ಕೊಟ್ಟರು ಅವ್ರಿಗೆ?
ಎಂಟನೇ ತಾರೀಕು ಐದನೇ ತಿಂಗಳು.
ನೀವು ಹೊಸಪೇಟೆಗೆ ಬಂದಿರಾ?
ಹೊಸಪೇಟೆ ದಿವಸ ಬಂದೀವಿ ಸರ್ ನಾವು. ದೇಶಪಾಂಡೆ ಸರ್.
ಎಷ್ಟು ಜನ ಬಂದಿದೆ ಸ್ಟಾಫ್ ಎಲ್ಲ?
ನಾವು ಸ್ಟಾಫ್ ಮೂವರು ನಾಲ್ಕು ಜನ ಬಂದೀವಿ ಸರ್. ಒಬ್ರು ಆರ್ಥೋಪೆಡಿಕಲ್ಲು ಡಾಕ್ಟ್ರ್ ಒಬ್ರು ಬಂದಿದ್ದಾರೆ.
ನಿಮ್ಮ ಕಮಿಟಿ ಹೆಸರೇನು ಸರ್?
ಇದು ಶ್ರೀ ಗುರು ಕೊಟ್ರೇಶ್ವರ ಕೊಟ್ಟ ಕೊಟ್ರೇಶ್ವರ ಜೀವಂತ ಯೋಗ ಸಮಾಧಿ ಗಚ್ಚಿನಮಠ ಪ್ರಸಾದ ಕಮಿಟಿ ಇವರಿಂದ ನಲವತ್ತು ದಿವಸಕ್ಕೊಮ್ಮೆ ಉಚಿತ ಕಣ್ಣಿನ ಪ ಪರೀಕ್ಷೆಯನ್ನು ನುರಿತ ಡಾಕ್ಟರಾದ ದೇಶಪಾಂಡೆ ಹೊಸಪೇಟೆಯವರಿಂದ ನೇತ್ರ ಲಕ್ಷ್ಮೀ ನೇತ್ರ ಚಿಕಿತ್ಸಾಲಯವರಿಂದ ನಡೆಸ್ತಾ ಇದ್ದೀವಿ.
ಗಚ್ಚಿನ ಮಠ ಪ್ರಸಾದ.
ಇವತ್ತು ಸುಮಾರು ಒಂದು ಇನ್ನೂರು ಜನ ಮತ್ತು ಉಚಿತ ಕಣ್ಣಿನ ತಪಾಸಣೆ ಮಾಡ್ಕೊಂಡಿದ್ದಾರೆ. ಇದೇ ಒಂದು ಟ್ರಸ್ಟಿನಿಂದ ಉಚಿತವಾಗಿ ಔಷಧ, ಡ್ರಾಪ್ಸ್ ಮತ್ತು ಟ್ಯಾಬ್ಲೆಟ್ಸನ್ನು ಬಡವರಿಗೆ ಕೊಡಲಾಗಿದೆ. ಆದರೂ ಆ ಡಾಕ್ಟ್ರು ನಮಗೆ ಬ ಬಡವರಿದ್ದರೆ ಅವ್ರಿಗೆ ಉಚಿತವಾಗಿ ಆಪ್ರೇಷನ್ ಮಾಡ್ತೀವಿ, ಕಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ.
ಇಲ್ಲ, ಪ್ರೆಸ್ ಇದು ಪ್ರೆಸ್
ಇದು ಎಷ್ಟನೇ ಕ್ಯಾಂಪ್ ನಿಮ್ಮದು?
ಅದ್ರ ಹೇಳಕತ್ತಾರ
ಇದು ಏಳನೇ ಕ್ಯಾಂಪ್ ಸರ್.
ಏಳನೇ ಕ್ಯಾಂಪಾ?
ಹೇಳಕತ್ತಾರ ಸರ್.
ಹ್ಞೂ.
ನಮಸ್ಕಾರ ಸರ್, ನನ್ನ ಹೆಸರು ಡಾಕ್ಟರ್ ಶ್ರೀನಾಥ್ ದೇಶಪಾಂಡೆ ಅಂತೇಳಿ, ನೇತ್ರಲಕ್ಷ್ಮಿ ಕಣ್ಣಾಸ್ಪತ್ರೆ ಹೊಸಪೇಟೆಯಿಂದ ಬಂದಿರೋದು.
ಸರ್, ತಮ್ಮ ಹೆಸರು ಸರ್? ಹ್ಞೂ. ಹಾಂ ಸರ್.
ನಾವು ನಮ್ಮ ಕಡೆಯಿಂದ ಈ ಕ್ಯಾಂಪಿಗೆ ಬರ್ತಿರೋದು ಮೊದಲನೇ ಸಲ. ಬೇರೆ ಬೇರೆ ಡಾಕ್ಟರ್ಸ್ ಎಲ್ಲ ಬಂದು ಮೊದಲು ಮಾಡ್ತಾಯಿದ್ರು. ನಮ್ಮ ಸಂಸ್ಥೆಯಿಂದ ಇದೇ ಮೊದಲನೇ ಸಲ ಬರ್ತಿರೋದು. ಇಲ್ಲಿ ನಾವು ಬಂದಿದ್ದ ತಪಾಸಣಾ, ಯಾರ್ಯಾರು ತಪಾಸಣೆ ಬಂದಿರ್ತಾರಲ್ಲಿ ಅವರಿಗೆಲ್ಲ ಫಸ್ಟ್ ನಾವು ಕಂಪ್ಯೂಟರ್ನಾಗ ಚೆಕ್ ಮಾಡ್ತೀವಿ. ಕಂಪ್ಯೂಟರ್ನಾಗ ಚೆಕ್ ಮಾಡಿ ಅವಶ್ಯಕತೆ ಬಿದ್ದವರಿಗೆ ಚಶ್ಮಾ ಬರ್ಕೊಡ್ತಾ ಇದ್ದೀವಿ. ಅವಶ್ಯಕತೆ ಬಿದ್ದರೆ ಡ್ರಾಪ್ಸು ಸಹ, ಕಣ್ಣಿನ ಅವಶ್ಯ ಕಣ್ಣಲ್ಲಿ ಹಾಕೊಳ್ಳೋ ಔಷಧಿ ಸಹ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನಾವು ಇಲ್ಲಿ ಇಲ್ಲೇ ಡ್ರಾಪ್ಸ್ ಕೊಡ್ತಾ ಇದ್ದೀವಿ. ಅದಲ್ಲದೆ ಆಪರೇಷನ್ ಕೆಲವೊಬ್ರಿಗೆ ಅವಶ್ಯಕತೆ ಇರುತ್ತೆ. ಅಂಥವ್ರಿಗೆ ನಾವು ಮುಂದಿನ ವಾರ ಅವ್ರಿಗೆ, ಅಲ್ಲ, ಬರೋ ವಾರದಲ್ಲಿ ಅಥವಾ ಅದ್ರ ಮುಂದಿನ ವಾರದಲ್ಲಿ ಆಪರೇಷನ್ ವ್ಯವಸ್ಥೆ ಮಾಡಿದ್ದೀವಿ. ಆಪರೇಷನ್ ಸಹ ಉಚಿತವಾಗಿರುತ್ತೆ ಅವರೆಲ್ಲ. ಸೊ ಅದಕ್ಕೋಸ್ಕರ ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲ ಬಂದು ದಯವಿಟ್ಟು ಇದರದ್ದು ಉಪಯೋಗ ತೊಗೋಬೇಕಂತ ಕೇಳ್ಕೊತೀವಿ.
ನಿಮ್ಮ ಹಾಸ್ಪಿಟಲ್ ಹಾಸ್ಪಿಟಲ್ ಎಲ್ಲಿ ಬರುತ್ತೆ ಸರ್?
ಅದಲ್ಲ, ಹೊಸಪೇಟೆಯಲ್ಲಿ ನೇತ್ರಲಕ್ಷ್ಮಿ ಕಣ್ಣಾಸ್ಪತ್ರೆ ಅಂತ, Sandur road, A C office ಪಕ್ಕದಲ್ಲಿ.
ಹ್ಞೂ.
ಈ ಸಂಸ್ಥೆಯವರು ತುಂಬ ಕಷ್ಟಪಟ್ಟಿದ್ದಾರೆ ಕ್ಯಾಂಪ್ ಆರ್ಗನೈಸ್ ಮಾಡೋಕ್ಕಂದ್ರೆ. ಇದು ಒಂದೇ ದಿವಸದ, ಎರಡು ದಿವಸದ ಮಾತಲ್ಲ ಅದು. ಸುಮಾರು ಒಂದು ನೂರು ಫೋನ್ಗಳು, ಒಂದು ಫೋನ್ ಕಾಲ್ಗಳು ಹೋಗಿದೆ ನಮ್ಮ ನಮ್ಮ ಆಮೇಲೆ ಅವ್ರ ಮಧ್ಯದಲ್ಲಿ. ಅದಲ್ಲದೆ ಈ ಜಾಗ ನೋಡೋಕ್ಕೂ ನಮ್ಮ ಸ್ಟಾಫ್ ಎಲ್ಲ ಮುಂಚೆನೇ ಬಂದಿದ್ದರು. ಎಲ್ಲ ವ್ಯವಸ್ಥೆ ಮಾಡಿ ಇದೆಲ್ಲ ಮಾಡಿದ್ದಾರೆ. ನಮಗೂ ಸಹ ಇಲ್ಲಿ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ತಪಾಸು ಮಾಡೋದಕ್ಕೆ. ಸೊ ಪೇಷಂಟ್ಸ್ಗೆಲ್ಲ ತುಂಬ ಅನುಕೂಲ ಆಗಿದೆ. ಇದೇ ಥರ ಇನ್ನೂ ಈ ಸಂಸ್ಥೆ ಇನ್ನೂ ಎತ್ತರ ಎತ್ತರ ಬೆಳೀಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಇವತ್ತು ಎಷ್ಟಾಗಿದೆ ಸರ್ ಆಪ್ರೇಷನ್ಗೆ? ರೆಫರ್ ಎಷ್ಟು ಮಾಡಿದ್ದೀರಾ?
ಇವತ್ತು ಆಪ್ರೇಷನ್ಗೆ ಸುಮಾರು ಒಂದು ಐವತ್ತು ಜನ ಆಪ್ರೇಷನ್ಗೆ ಸೆಲೆಕ್ಟ್ ಮಾಡಿದ್ದೀವಿ. ಅದು ಐವತ್ತು ಆಪ್ರೇಷನ್ ಐವತ್ತು ಜನ ಆಪ್ರೇಷನ್ ಮಾಡಲ್ಲ, ಅದು ಸಹ ಡೀಟೇಲ್ಸ್ ಎಲ್ಲ ಇರ್ ಕೊಡ್ತೀವಿ. ಅದೆಲ್ಲ ಡೀಟೇಲ್ಸ್ ಯಾರು ಬಂದಿರೋದು, ಯಾರ್ಯಾರಿಗೆ ಬರೀ ಕನ್ನಡಕದ ಅವಶ್ಯಕತೆ ಇರುತ್ತೋ ಅವರು ಸಹ ಕನ್ನಡಕ ಬರ್ಕೊಟ್ಟಿದ್ವಿ. ಯಾರ್ಯಾರಿಗೆ ಡ್ರಾಪ್ಸ್ ಅವಶ್ಯಕತೆ ಇದೆಯೋ ಅವರಿಗೆ ಸಂಸ್ಥೆ ವತಿಯಿಂದ ಅವರಿಗೆ ಉಚಿತವಾಗಿ ಡ್ರಾಪ್ಸ್ ಕೊಡ್ತಿದ್ದಾರೆ ಎಲ್ಲರಿಗೂ.
ಹ್ಞೂ. ನೀವಲ್ಲಿ ವ್ಯವಸ್ಥೆ ಮಾಡಿದ್ದೀರಾ ಸರ್, ಬಂದಿರೋ ಪೇಷಂಟ್ಗಳಿಗೆಲ್ಲ ಊಟದ ವ್ಯವಸ್ಥೆ ಅದೆಲ್ಲ?
ಹೌದೌದು, ಅಲ್ಲಿ ಬಂದಿರೋ ಪೇಷಂಟ್ಸ್ಗೆ ನಾವು ಯಾವುದೇ ಥರ ಖರ್ಚಿರೋದಿಲ್ಲ.
ಹ್ಞೂ.
ಅಲ್ಲಿ ಊಟ ಫ್ರೀ ಇರುತ್ತೆ, ಅಲ್ಲಿ ವಸತಿನೂ ಫ್ರೀ ಇರುತ್ತೆ ಅವ್ರಿಗೆ. ಅವ್ರಿಗೆ ಕಣ್ಣಿನ ಆಪ್ರೇಷನ್ ಫ್ರೀ ಇರುತ್ತೆ. ಆಪ್ರೇಷನ್ಗಿಂತ ಮುಂಚೆ ಮಾಡೋ ಸ್ಕ್ಯಾನಿಂಗು ಅದು ಸಹ ಎಲ್ಲ ಫ್ರೀ ಇರುತ್ತೆ. ಆಪ್ರೇಷನ್ ನಂತರ ಅವ್ರಿಗೆ ಡಾರ್ಕ್ ಗ್ಲಾಸಸ್, ಪ್ರೊಟೆಕ್ಟಿವ್ ಗ್ಲಾಸಸ್ ಕೊಡ್ತೀವಿ. ಆಮೇಲೆ ಆಪ್ರೇಷನ್ ಡ್ರಾಪ್ಸ್ ಕೊಡ್ತೀವಿ, ಮಾತ್ರೆ ಕೊಡ್ತೀವಿ. ಅದು ಸಹ ಎಲ್ಲ ಉಚಿತವಾಗಿರುತ್ತೆ.
ಹಿಂದೊಬ್ಬರು ಹಿಂದೊಬ್ಬರು.
ಹಾಂ, ಎಲ್ಲ ಅದು ಫ್ರೀ ಆಗಿರುತ್ತೆ.
Thank you.